ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 2 ಬಹುಪದೋಕ್ತಿಗಳು ಅನ್ನೋ ಪಾಠದ ಅಭ್ಯಾಸ 2.2ರ ಒಂದನೇ ಲೆಕ್ಕವನ್ನು ವಿಡಿಯೋದಲ್ಲಿ ಬಿಡಿಸೋಣ. ಅದರಲ್ಲಿ ಒಂದನೇ ಮೇನ್ ಲೆಕ್ಕ, ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕ x² minus 2x minus 8 ಅಂತ ಇದೆ. ಇದು ನಾವು 8ನೇ ಕ್ಲಾಸು ಮತ್ತು 9ನೇ ಕ್ಲಾಸಲ್ಲಿ ಕಲ್ತಿದ್ದೀವಿ. ಇದು ವರ್ಗ ಸಮೀಕರಣ. ವರ್ಗ ಸಮೀಕರಣದ ಆದರ್ಶ ರೂಪ ಏನಾಗಿರುತ್ತಪ್ಪ ಅಂತಂದರೆ ax² plus bx plus c ರೂಪದಲ್ಲಿರುತ್ತೆ. ಹೌದಾ, ರೂಪದಲ್ಲಿ ಇದೆ ಇದು. ಇಲ್ಲಿ ಎ ಜಾಗದಲ್ಲಿ ಏನಿದೆ, ಎ ಜಾಗದಲ್ಲಿ ಅಂದರೆ ಎಕ್ಸ್ ಸ್ಕ್ವೇರ್ ಪಕ್ಕ ಏನಿದೆ, ಏನೂ ಇಲ್ಲ ಅಂದರೆ 1. ನೆಕ್ಸ್ಟ್ ಬಿ ಜಾಗದಲ್ಲಿ ಏನಿದೆ, ಬಿ ಜಾಗದಲ್ಲಿ -2 ಇದೆ, ಇಲ್ಲಿ ಕಾಣ್ತಾ ಇದೆ ಅನ್ಸುತ್ತೆ ನಿಮಗೆ. ನೆಕ್ಸ್ಟು ಸಿ ಅಂದರೆ ಅದು ಸ್ಥಿರಾಂಕ, ಅದೇನಿದೆ ಸಿ ಜಾಗದಲ್ಲಿ -8 ಇದೆ. ಈಗ ನಾವೇನು ಮಾಡಬೇಕು, ಈ ಎ ಮತ್ತು ಸಿ ಏನಿದೆ, ಆ ಎ ಮತ್ತು ಸಿ ಅಂದರೆ ಎ ಅಂದರೆ ಏನು 1, ಸಿ ಅಂತಂದರೆ ಏನು -8. ಸೊ ಅವೆರಡನ್ನು ಗುಣಿಸಿದ್ರೆ -8 ಆಗತ್ತೆ. ಈಗ ಈ -8ರ ಅಪವರ್ತನವನ್ನು ಬರ್ಕೋಬೇಕು, ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು, ಆ ರೀತಿ ಮಾಡ್ಕೋಬೇಕು ನಾವು. ಇಲ್ಲಿ -8 ಬಂತು, -8ನ್ನು ನಾವು ಹೇಗೆ ಬರ್ಕೋಬೋದು, 4 ಎರಡ್ಲೆ ಅಂತ ಬರ್ಕೋಬೋದು. 4 ಎರಡ್ಲೆ ಅಂತ ಬರ್ಕೊಂಡ್ರೆ ಇಲ್ಲಿ -8 ಇದೆ. ಸೊ -8 ಇದ್ದರೆ ನಾವೇನು ಮಾಡಬೇಕು, ಇಲ್ಲಿ -2 ಬರಬೇಕು. ಹಾಗಾದರೆ ಯಾವುದಕ್ಕೆ ಹಾಕಿದ್ರೆ -2 ಬರುತ್ತೆ ಅಂತ ನೋಡ್ಕೋಬೇಕು. ಇಲ್ಲಿ ನಾನು ನೋಡಿ 4ಕ್ಕೆ ಪಕ್ಕ ಮೈನಸ್ ಹಾಕ್ತೀನಿ, ಆಗೇನಾಗತ್ತೆ ನೋಡಿ, ಇಲ್ಲಿ 2ರ ಪಕ್ಕ ಪ್ಲಸ್ ಹಾಕ್ತೀನಿ. ಈಗ ನೋಡಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, 4 2 8 ಸರಿ ಹೋಯಿತು. ಈಗ 4ರಲ್ಲಿ 2 ಹೋದರೆ 2, ದೊಡ್ಡ ಸಂಖ್ಯೆ 4 ಇರೋದ್ರಿಂದ -2 ಆಗುತ್ತೆ. ಇಲ್ಲಿ ಇರ್ತಕ್ಕಂಥದ್ದು ಸರಿಯಾಗಿದೆ ಅಂತ ಗೊತ್ತಾಗುತ್ತೆ. ಇದು 8ನೇ ಕ್ಲಾಸ್ ಮತ್ತು 9ನೇ ಕ್ಲಾಸಲ್ಲಿ ನೀವು ಕಲ್ತಿದ್ದೀರಿ. ಈಗ ನೋಡಿ, ಈಗ ಎಕ್ಸ್ ಸ್ಕ್ವೇರ್ ಏನಿದೆಯೋ ಅದನ್ನೇ ಬರ್ಕೊಳೋಣ. ನೆಕ್ಸ್ಟ್ ಇವೇನಿದೆಯೋ ಇದು -4 ಮತ್ತು +2 ಅದನ್ನು ಬರ್ಕೋಬೇಕು. -4x plus 2x. ಇಲ್ಲೇನಿದೆ ಎಕ್ಸ್ ಸಹಗುಣಕ ಅಷ್ಟೇ ಬರ್ಕೋಬೇಕು, ಆದರೆ ಇಲ್ಲಿ ಎಕ್ಸ್ ಏನಿದೆಯೋ ಅದನ್ನು ಬರ್ಕೋಬೇಕಾಗುತ್ತೆ ನಾವು ಚರಾಕ್ಷರವನ್ನು. ನೆಕ್ಸ್ಟ್ -8 ಏನಿದೆ ಅದು ನೋಡಿ, ಇಲ್ಲಿ ಈ ಏನಿದು -2x ಜಾಗದಲ್ಲಿ ಮಾತ್ರ ಇದನ್ನು ಬರ್ಕೊಳ್ತಾ ಇದ್ದೀವಿ. ಏನೋ ಇಲ್ಲಿ ಬರ್ಕೊಂತಿರ್ತಕ್ಕಂಥ -4x plus 2x. ಈಗ ಇವೆರಡರಲ್ಲಿ ಕಾಮನ್, ಇವೆರಡರಲ್ಲಿ ಏನು ಕಾಮನ್ ಇದೆ ನೋಡ್ರಿ, ಅಂದರೆ ಮಾಸಹ ಇವೆರಡರಲ್ಲಿ ಏನು ಕಾಮನ್ ಇದೆ, ಎಕ್ಸ್ ಕಾಮನ್ ಇದೆ. ಅದನ್ನು ಹೊರಗೆ ತೆಗೆದುಬಿಟ್ರೆ ಇಲ್ಲಿ ಎಕ್ಸ್ ಮೈನಸ್, ಇಲ್ಲಿ ಎಕ್ಸ್ ಹೊರಗೆ ಬಂದಿರೋದ್ರಿಂದ 4 ಉಳೀತು. ನೆಕ್ಸ್ಟ್ ಇವೆರಡರಲ್ಲಿ ಕಾಮನ್ ಏನಿದೆ, 2 ಕಾಮನ್ ಇದೆ. 2 ಮತ್ತು 8ರ ಮಾಸಾಹ 2, ಹಂಗಾಗಿ +2 ಕಾಮನ್ ಇದೆ. ಅದನ್ನು ಹೊರಗೆ ತಗೊಂಡ್ರೆ ಇಲ್ಲಿ ಎಕ್ಸ್ ಮಾತ್ರ ಉಳೀತು. ಇಲ್ಲಿ ಮೈನಸ್ ನೋಡ್ರಿ, 2 4 ಅಂದರೆ ಇದ್ರ ಮಗ್ಗಿ ನೋಡಿ, 2 ಇಂಟು 4 ಹೌದಾ 8 ಆಗುತ್ತೆ. ಇದರಲ್ಲಿ ನಾವೇನು ತಗೊತಿದ್ದೀವಿ, 2 ಹೊರಗೆ ತಗೊಂಡ್ರೆ 4 ಮಾತ್ರ ಉಳೀತು. ಆಮೇಲೆ ಇನ್ನೊಂದೇನು ಅಂತಂದರೆ ಇಲ್ಲಿ ಏನು ಬಂದಿರುತ್ತೋ ಅದೇ ಇಲ್ಲಿ ಬಂದಿರಲೇಬೇಕು.
ಸೊ ಹಾಗಾಗಿ ಇವೆರಡರಲ್ಲಿ ಕಾಮನ್ ಏನಿದೆ? ಎಕ್ಸ್ ಮೈನಸ್ 4 ಇದೆ, ಅದನ್ನು ಹೊರಗೆ ತೆಗೆದುಕೊಳ್ಳೋಣ. ಎಕ್ಸ್ ಮೈನಸ್ 4ನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲೇನು ಉಳೀತು? ಇಲ್ಲಿ ಎಕ್ಸ್ ಮಾತ್ರ ಉಳೀತು. ನೆಕ್ಸ್ಟ್ ಇಲ್ಲೇನು ಉಳೀತು? ಪ್ಲಸ್ 2 ಉಳೀತು. ಈಗ ನೋಡಿ, ಈಗ ಎಕ್ಸ್ ಮೈನಸ್ 4 ಇದನ್ನು ಹೆಂಗೆ ಬರ್ಕೋಬೋದು? ಎಕ್ಸ್ ಮೈನಸ್ 4 ಇಂಟು ಎಕ್ಸ್ ಪ್ಲಸ್ 2. ಸೊ ಇವೆರಡು ಇದು 0ಗೆ ಸಮ ಅಂತ ತಗೊಂಡ್ರೆ ಇಲ್ಲಿ ಎಕ್ಸ್ ಮೈನಸ್ 4 is equal to 0 ಮತ್ತು ಎಕ್ಸ್ ಪ್ಲಸ್ 2 is equal to 0. ಈಗ is equal ಟುನಿಂದ ಆ ಕಡೆ ಕಳಿಸಿದ್ರೆ 4 ಏನಾಗುತ್ತೆ? ಪ್ಲಸ್ 4 ಆಗುತ್ತೆ. ಮತ್ತು ಈ ಕಡೆ 2ನ್ನು ಆ ಕಡೆ ಕಳಿಸಿದ್ರೆ ಇಲ್ಲಿ ಪ್ಲಸ್ 2 ಇರೋದ್ರಿಂದ ಮೈನಸ್ 2 ಆಗುತ್ತೆ. ಇದು ಏನಿದು? ಮೊದಲನೇ ವ್ಯಾಲ್ಯೂ ಆಲ್ಫಾ ಅಂತ ತಗೊಳ್ಳೋಣ, ಎರಡನೇ ವ್ಯಾಲ್ಯೂ ಬೀಟಾ ಅಂತ ತೆಗೆದುಕೊಳ್ಳೋಣ. ಹೌದಾ? ಈಗ ನಾವೇನು ಮಾಡೋಣ? ಈಗ ಶೂನ್ಯತೆಗಳ ಮೊತ್ತ ನೋಡಿ, ಶೂನ್ಯತೆಗಳ ಮೊತ್ತ ಏನು? Alpha plus beta. ಇದರ ಸೂತ್ರ ಏನು? ಮೈನಸ್ ಬಿ ಬೈ ಎ. ಸಹಗುಣಕ ಯಾವುದು? Minus b by a. Alpha ಅಂತಂದರೆ ಏನು? 4 ಪ್ಲಸ್ ಬೀಟಾ ಅಂತಂದ್ರೆ ಏನು? ಮೈನಸ್ 2. ಸೊ ಇದು ಮೈನಸ್ ಬಿ ಅಂದರೆ ನೋಡಿ, ಮೈನಸ್ ಬಿ ಏನಿದೆ ಇಲ್ಲಿ ನೋಡಿ, ಇಲ್ಲಿ ಮೈನಸ್ 2 ಇದೆ. ಸೊ ಹಂಗಾಗಿ ಇಲ್ಲಿ ಇರೋದೇ ಮೈನಸ್ ಇದೆ. ಸೊ ಹಂಗಾಗಿ ಮೈನಸ್ ಹೊರಗೆ ತಗೊಳ್ಳೋಣ. ಇಲ್ಲಿ ಬಿ ಜಾಗದಲ್ಲಿ ಏನು ಹಾಕೋಣ? ಮೈನಸ್ 2 ಡಿವೈಡೆಡ್ ಬೈ ಎ. ಎ ಅಂತಂದ್ರೆ ಏನು ನೋಡಿ, ಒಂದಿದೆ, 1. ಸೊ ಈಗ ನೋಡಿರಿ, ಇಲ್ಲಿ 4 ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ 2, ಕೆಳಗಡೆ ಛೇದದಲ್ಲಿ ಒಂದಿದೆ. ಈಗ 4ರಲ್ಲಿ 2 ಹೋದರೆ 2. ಸೊ ಇಲ್ಲಿ ಸಹ 2 ಉಳಿತು. ಸೊ ಇದು ಅಂದರೆ ಸಮ ಬಂತು, ಅಂದರೆ ತಾಳೆ ನೋಡ್ದಂಗೆ ಆಯಿತು. ಈಗ ಶೂನ್ಯತೆಗಳ ಮೊತ್ತ ಕಂಡುಹಿಡಿದ್ವಿ. ಈಗ ಶೂನ್ಯತೆಗಳ ಗುಣಲಬ್ಧವನ್ನು ನೋಡೋಣ. ಹೌದಾ? ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಏನು? ಇದು ಸಹ ಆಲ್ಫಾ ಇಂಟು ಬೀಟಾ. ಇದ್ರದ್ದೇನು? C by A. Alpha ಅಂತಂದ್ರೇನು? ಮೊದಲನೇ ವ್ಯಾಲ್ಯೂ 4 ಇಂಟು ಬೀಟಾ ಅಂತಂದ್ರೇನು? ಮೈನಸ್ 2. ಸಿ ಅಂತಂದರೆ ನೋಡಿ ಮೈನಸ್ 8 ಇದೆ. ಸೊ ಮೈನಸ್ 8, ಎ ಅಂತಂದರೆ 1. ಈಗ ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, 4 2 8, ಇಲ್ಲಿ ಮೈನಸ್ 8. ಛೇದದಲ್ಲಿ ಒಂದಿದ್ರೆ ಇಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲೂ ಸಹ ಸಮ ಬಂತು. ಸೊ ಇಲ್ಲಿಗೆ ನಾವು ಶೂನ್ಯತೆಗಳನ್ನು ಕಂಡುಹಿಡಿದು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ಸಹ ತಾಳೆ ಮಾಡಿದಾಗ ಆಯಿತು ಅಂತ. ಇಲ್ಲಿಗೆ ಮೊದಲನೇ ಲೆಕ್ಕ ಮುಗಿಯುತ್ತೆ. ಈಗ ಎರಡನೇ ಲೆಕ್ಕ. ಎರಡನೇ ಲೆಕ್ಕ ಏನು? 4x² minus 4x plus 1 ಅಂತ ಬರುತ್ತೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎ ಜಾಗದಲ್ಲಿ 4 ಇದೆ, ಬಿ ಜಾಗದಲ್ಲಿ ಮೈನಸ್ 4 ಇದೆ, ಇನ್ನು ಸಿ ಜಾಗದಲ್ಲಿ 1 ಇದೆ. ಇಲ್ಲಿ ಎ ಇಂಟು ಸಿ ತೆಗೆದುಕೊಳ್ಳೋಣ. ಎ ಅಂತಂದ್ರೇನು? 4, ಸಿ ಅಂತಂದ್ರೇನು? 1. ಅಲ್ಲಿಗೆ 4 ಒಂದಲೇ 4.
ಈಗ ಈ 4ರ ಅಪವರ್ತನ ಬರ್ಕೋಬೇಕು. ಮೈನಸ್ ಇರೋದ್ರಿಂದ ನೋಡಿ ಯಾವುದು ಇಲ್ಲಿ ಮೈನಸ್ ಇರೋದ್ರಿಂದ, ಸೊ ಹಾಗಾಗಿ ಇಲ್ಲಿ ಪ್ಲಸ್ ಬಂದಿದೆ. ಈಗ 4ರ ಅಪವರ್ತನ ಏನು? ಎರಡು ಎರಡಲೆ, ಹೌದಾ? ಎರಡು ಎರಡಲೆ. ಆದರೆ ಇಲ್ಲಿ ಮೈನಸ್ ಇರೋದ್ರಿಂದ ನೆನ್ಪಿಟ್ಕೊಳ್ಳಿ, ಇಲ್ಲಿ ಮೈನಸ್ ಇರೋದ್ರಿಂದ, ಆದರೆ ಇಲ್ಲಿ ಪ್ಲಸ್ ಬಂದಿದೆ. ಯಾವುದು? ಎ ಇಂಟು ಸಿ ಏನಿದೆ? ಪ್ಲಸ್ 4 ಇದೆ. ಹಾಗಾಗಿ ನಾವೇನು ಮಾಡೋಣ ನೋಡಿ, ಇಲ್ಲಿ ಮೈನಸ್ ಇಲ್ಲಿ ಮೈನಸ್ ಹಾಕೋಣ. ಆಗೇನಾಗುತ್ತೆ ಹೇಳ್ರಿ? ಮೈನಸ್ ಇಂಟು ಮೈನಸ್ ಪ್ಲಸ್ 4 ಆಯಿತು ಅಲ್ವಾ? ಮೈನಸ್ 2 ಮೈನಸ್ 2 ಕೂಡಿದ್ರೆ ಮೈನಸ್ 4 ಬರುತ್ತೆ. ಸೊ ಹಂಗಾಗಿ ಈಗ 4 ಎಸ್ ಸ್ಕ್ವೇರ್ ಮೈನಸ್ 2 ಎಸ್ ಇದನ್ನು, ಹೌದಾ, ಮೈನಸ್ 2 ಎಸ್ ಪ್ಲಸ್ 1. ಈಗ ಇವೆರಡರಲ್ಲಿ ಕಾಮನ್ ಏನಿದೆ? ಇವೆರಡರಲ್ಲೂ ಕಾಮನ್ ಏನಿದೆ? 2 ಎಸ್ ಕಾಮನ್ ಇದೆ. ಹಂಗಾಗಿ ಅದನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ 2 ಎಸ್ ಉಳೀತು, ಹೌದಾ? ಯಾಕಂದರೆ ಎರಡೆರಡಲೆ ಮತ್ತು ಇಲ್ಲಿ ಎಸ್ ಉಳೀತು, ಇಲ್ಲಿ 1 ಉಳೀತು. ನೆಕ್ಸ್ಟ್ ಇವೆರಡರಲ್ಲಿ ಕಾಮನ್ ಏನಿದೆ? ಮೈನಸ್ 1 ಕಾಮನ್ ತೊಗೊಂಡ್ರೆ ಇಲ್ಲಿ 2 ಎಸ್ ಆಯಿತು. ಇಲ್ಲಿ ಮೈನಸ್ ಹೊರಗೆ ತೆಗೆದ್ರಿಂದ ನೋಡಿರಿ ಪ್ಲಸ್ಸಲ್ಲಿ 2 ಮೈನಸ್ ಇರ್ತವೆ ಅಂತ ಅರ್ಥ, ಹೌದಾ? ಮೈನಸ್ ಇಂಟು ಮೈನಸ್ ಪ್ಲಸ್, ಒಂದು ಮೈನಸ್ ತಗೊಂಡಾಗ ಇನ್ನೊಂದು ಮೈನಸ್ ಉಳ್ಕೊಳ್ತು. ಈಗ ಇವೆರಡರಲ್ಲೂ ಕಾಮನ್ 2 ಎಸ್ ಮೈನಸ್ 1 ಇದೆ, ಅದನ್ನು ಹೊರಗೆ ತಗೊಂಡಾಗ ಇಲ್ಲೇನು ಉಳಿತು ಈ ಭಾಗದಲ್ಲಿ? 2 ಎಸ್ ಮೈನಸ್ 1. ಈಗ ದೇರ್ಫಾರ್ 2 ಎಸ್ ಮೈನಸ್ 1 into 2 S minus 1 is equal to 0 ಬಂತು. ಹಂಗಾಗಿ 2 ಎಸ್ ಮೈನಸ್ 1 is equal to 0 ಮತ್ತು 2 ಎಸ್ ಮೈನಸ್ 1 is equal to 0 ಆಯಿತು. ಈಗ ಎಸ್ is equal to ಅಂದರೆ 2 ಎಸ್ is equal to ಒಂದನ್ನು ಆ ಕಡೆ ಕಳಿಸಿದ್ರೆ ಪ್ಲಸ್ 1 ಆಗುತ್ತೆ. ಇಲ್ಲೂ ಸಹ ಅಷ್ಟೇ, 2 ಎಸ್ ಒಂದನ್ನು ಆ ಕಡೆ ಕಳಿಸಿದ್ರೆ ಪ್ಲಸ್ 1 ಆಯಿತು. ಈಗ ಹೊರೆ ಗುಣಾಕಾರ ಮಾಡೋಣ. S is equal to 1/2, ಇಲ್ಲೂ ಸಹ S is equal to 1/2. So ಅಂದರೆ ಆಲ್ಫಾ ಬೆಲೆ ಅರ್ಧ ಆಫ್, ಬೀಟಾ ಬೆಲೆನೂ ಸಹ 1/2 ಬಂತು, ಹೌದಾ? ಈಗ ನಾವೇನು ಮಾಡೋಣ? ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋಣ. ಶೂನ್ಯತೆಗಳ ಮೊತ್ತ ಏನು? ಆಲ್ಫಾ ಪ್ಲಸ್ ಬೀಟಾ. ಇದರ ಸೂತ್ರ ಏನು? Minus B by A. ಈಗ ಆಲ್ಫಾ ಅಂತಂದ್ರೆ ಏನು? ಅರ್ಧ, ಬೀಟಾ ಅಂತಂದ್ರೂ ಸಹ ಅರ್ಧ, is equal to minus B. Minus ಅಂತಂದರೆ ಇಲ್ಲಿ ಏನಿದೆ ನೋಡಿ, ಮೈನಸ್ ಅಂದ್ರೇನು? 4 ಇದೆ, ಹೌದಾ? ಮೈನಸ್ 4 ಇದೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಮೈನಸ್ ಹಾಕೋಣ. ಇಲ್ಲಿ ಬಿ ಜಾಗದಲ್ಲೇನು ಮೈನಸ್ 4 ಹಾಕೋಣ. ನೆಕ್ಸ್ಟ್ ಎ ಅಂತಂದ್ರೇನು? 4 ಇದೆ, 4 ಹಾಕೋಣ. ಈಗ ನೋಡಿ, ಇಲ್ಲಿ ಅರ್ಧ ಪ್ಲಸ್ ಅರ್ಧ ನಿಮಗೆ ಗೊತ್ತಿದೆ. ಇಲ್ಲಿ ಛೇದ 2 ಇರೋದ್ರಿಂದ ಛೇದ 2, ಮೇಲ್ಗಡೆ ಇಲ್ಲಿ ಡೈರೆಕ್ಟ್ 1 ಪ್ಲಸ್ 1 ಆಗುತ್ತೆ. ಇಲ್ಲಿ minus into minus plus 4 divided by 4. ನೋಡಿ, ಇಲ್ಲಿ 1 1 2 ಆಯಿತು, ಕೆಳಗೂ ಸಹ 2, ಇಲ್ಲೂ ಅಷ್ಟೇ 4 ಬೈ 4. ಸೊ ಇಲ್ಲಿ 2 2 ಕ್ಯಾನ್ಸಲ್ ಮಾಡಿದ್ರೆ 1 ಬರುತ್ತೆ, 4 4 ಕ್ಯಾನ್ಸಲ್ ಮಾಡಿದ್ರೆ 1. ಸೊ ಹಾಗಾಗಿ 1 is equal to 1 ಬರುತ್ತೆ ಶೂನ್ಯತೆಗಳ ಮೊತ್ತ. ಈಗ ಶೂನ್ಯತೆಗಳ ಗುಣಲಬ್ಧ.
ಶೂನ್ಯತೆಗಳ ಗುಣಲಬ್ಧ ಏನು? Alpha into beta. So ಇದೇನು? C by A. Alpha ಅಂತಂದ್ರೆ ಏನು? ಅರ್ಧ. ಬೀಟಾ ಅಂದರೂ ಸಹ ಅರ್ಧ. ಸಿ ಅಂತಂದ್ರೇನು? ಸಿ ಅಂದರೆ 1, ಇಲ್ಲಿದೆ ನೋಡಿ 1. ಇನ್ನು ಎ ಅಂತಂದರೆ 4. ಸೊ ಈಗ ನೋಡಿ ಡೈರೆಕ್ಟ್ ಗುಣಿಸ್ಬೋದು, ಒಂದ ಒಂದಲೇ ಒಂದು, ಎರಡೆರಡಲೆ ನಾಲ್ಕು, ಇಲ್ಲಿ 1/4 ಇದೆ. ಸೊ ಹಂಗಾಗಿ ಇದು ಸಹ ಸೇಮ್ ಬಂತು. ಇಲ್ಲಿಗೆ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳನ್ನು ತಾಳೆನೂ ಸಹ ನೋಡ್ದಂಗಾಯಿತು ಅಂತ ನಾವು. ಈಗ ಮೂರನೇ ಲೆಕ್ಕ 6x² - 3 - 7 ಅಂತ ಇದೆ. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಇಲ್ಲ ಇದು. ಹಂಗಾಗಿ ಫಸ್ಟ್ ಆದರ್ಶ ರೂಪದಲ್ಲಿ ಬರ್ಕೋಬೇಕು. ನಾವು ಹೆಂಗೆ ಬರ್ಕೋಬೇಕು? ಫಸ್ಟು ಎಕ್ಸ್ ಸ್ಕ್ವೇರ್ ಬರ್ಕೋಬೇಕು, ಆಮೇಲೆ ಎಕ್ಸ್ ಬರ್ಕೋಬೇಕು, ಆಮೇಲೆ ಕೊನೆಗೆ ಸ್ಥಿರಾಂಕ ಬರ್ಕೋಬೇಕು. ನೆನ್ಪಿಟ್ಕೊಳ್ಳಿ, ಇಲ್ಲಿ ಚಿಹ್ನೆಯನ್ನು ನಾನು ಬದಲಾಯಿಸಿಲ್ಲ ನೋಡಿ. -7x ಇರೋದು -7x ಇದೆ, -3 ಇರೋದು -3 ಇದೆ, ಹೌದಾ? ಇದು ಈಗ ಯಾವ ರೂಪದಲ್ಲಿ ಬಂತು? A x square plus b x plus c ರೂಪದಲ್ಲಿದೆ. ಇಲ್ಲಿ ಎ ಜಾಗದಾಗ ಏನಿದೆ? 6 ಇದೆ, ಬಿ ಜಾಗದಾಗೆ -7 ಇದೆ, ಸಿ ಜಾಗದಲ್ಲಿ -3 ಇದೆ. ಈಗ ನಾವೇನು ಮಾಡಬೇಕು? ಎ ಸಿ ಬೇಕು. ಎ ಇಂಟು ಸಿ, ಎ ಅಂತಂದ್ರೇನು? 6, ಸಿ ಅಂತ ಸಿ ಜಾಗದಲ್ಲಿ ಏನಿದೆ? -3 ಇದೆ. ಅಲ್ಲಿಗೆ 6 ಮೂರಲೆ 18, -18 ಆಯಿತು. ಈಗ -18ನ್ನು ಅಪವರ್ತನ ಬರ್ಕೊಂಡ್ರೆ ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು. ಈಗ ಫಸ್ಟು 18ರದ್ದು ಅಪವರ್ತನ ಯಾವ್ದು ಬರುತ್ತೆ? 9 ಎರಡಲೇ ಬರುತ್ತೆ ನೋಡಿ, 9 ಎರಡಲೇ. ಇಲ್ಲಿ ಕೂಡಿದ್ರೆ ಕಳೆದ್ರೆ -7 ಆಗುತ್ತಾ ನೋಡಿ. ಸೊ ಈಗ ನಾವು ಫಸ್ಟ್ ಏನು ಮಾಡೋಣ? 9ಕ್ಕೆ ಮೈನಸ್ ಹಾಕೋಣ, 2ಕ್ಕೆ ಪ್ಲಸ್ ಹಾಕೋಣ. ಆಗ 9ರಲ್ಲಿ 2 ಹೋದರೆ 7, ದೊಡ್ಡ ಸಂಖ್ಯೆ 9, 9ರ ಪಕ್ಕ ಮೈನಸ್ ಇದೆ, ಹಂಗಾಗಿ -7 ಬರುತ್ತೆ. ಸೊ ಸರಿ ಇದೆ. ಈಗ ಇದನ್ನು ನಾವೇನು ಮಾಡೋಣ? 6x² minus 9x plus 2x minus 3. ಈಗ ಇವೆರಡರಲ್ಲಿ ಕಾಮನ್ 6 ಮತ್ತು 3ರ ಮಾಸಾಹ ಏನು ಅಂದರೆ 6 ಮತ್ತು 3, ಸಾರಿ 9 ಯಾವ ಮಗ್ಗಿಯಿಂದ ಭಾಗ ಆಗುತ್ತೆ? 3ರಿಂದ ಭಾಗ ಆಗುತ್ತೆ. ಮತ್ತು ಎಕ್ಸ್ ಸ್ಕ್ವೇರ್ ಎಕ್ಸಲ್ಲಿ ಕಾಮನ್ ಇರೋದು ಎಕ್ಸು. ಸೊ ಹಂಗಾಗಿ ಇಲ್ಲೇನು ಉಳಿತು? 2x ಉಳಿತು. 2 ಮೂರಲೆ, ಇಲ್ಲಿ 3 ಮೂರಲೆ 9 ಆಗುತ್ತೆ, ಹಂಗಾಗಿ 3 ಉಳಿತು, ಎಕ್ಸ್ ಹೊರಗಡೆ ಬಂದಿದೆ. ನೆಕ್ಸ್ಟು ಇವೆರಡರಲ್ಲಿ ಕಾಮನ್ ಏನೂ ಇಲ್ಲ ಅಂತಂದ್ರೆ 1 ಇರುತ್ತೆ ಅಂತ ಅರ್ಥ. ಹಂಗಾಗಿ ಇಲ್ಲಿ ನೋಡಿ 2x minus 3 ಅಂತ, ಯಾಕಂದರೆ ಒಂದು ಹೊರಗೆ ತೆಗೆದ್ರೆ ಸೇಮ್ ಉಳಿಯುತ್ತೆ. ಈಗ ಇವೆರಡರಲ್ಲಿ ಕಾಮನ್ ಏನಿದೆ? 2x minus 3 common ಇದೆ. ನೆಕ್ಸ್ಟ್ ಇದರಲ್ಲಿ ಕಾಮನ್ನು 3x plus 1 common ಇದೆ. ಈಗ ದೇರ್ಫಾರ್ 2x minus 3 into 3x plus 1 is equal to 0 ಆದರೆ ಈಗ 2x minus 3 is equal to 0 ಮತ್ತು 3x plus 1 is equal to 0. ಈಗ 2x is equal to 3ನ್ನು is equal ಟುನಿಂದ ಆ ಕಡೆ ಕಳಿಸಿದ್ರೆ ಪ್ಲಸ್ 3 ಆಗುತ್ತೆ. ಇಲ್ಲಿ 3x is equal to 1ನ್ನು ಆ ಕಡೆ ಕಳಿಸಿದ್ರೆ ಮೈನಸ್ 1 ಆಗುತ್ತೆ. ಇಲ್ಲಿ ಎಕ್ಸ್ is equal to ಹೊರಗುಣಾಕಾರ ಮಾಡಿದ್ರೆ 3/2 ಮತ್ತು ಇಲ್ಲಿ ಎಕ್ಸ್ is equal to minus 1/3, ಇದು ಉತ್ತರ ಬರುತ್ತೆ.
ಇದೇನಿದೆ ಆಲ್ಫಾ ಬೆಲೆ ಆಗುತ್ತೆ 3/2. ನೆಕ್ಸ್ಟ್ ಬೀಟಾ ಏನಿದೆ -1/3 ಆಗುತ್ತೆ. ಈಗ ನಾವೇನು ಮಾಡೋಣ, ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಅಂದರೆ ಆಲ್ಫಾ ಪ್ಲಸ್ ಬೀಟಾ ಆಗತ್ತೆ. ಇದು ಮೈನಸ್ ಬಿ ಬೈ ಎ. ಇನ್ನು ಆಲ್ಫಾ ಅಂತಂದರೆ 3/2 ಪ್ಲಸ್ ಬೀಟಾ ಅಂತಂದರೆ ಮೈನಸ್ ಆಫ್ 1/3. ನೆಕ್ಸ್ಟ್ ಮೈನಸ್ ಬಿ ಅಂತಂದರೆ ಬಿ ಜಾಗದಲ್ಲಿ ಏನಿದೆ 7 ಇದೆ ಅಲ್ವಾ. ಸೊ ಹಂಗಾಗಿ ಇಲ್ಲಿ ಮೈನಸ್ ಹಾಕ್ಕೊಂಡು ಬಿ ಜಾಗದಲ್ಲಿ -7, ಎ ಜಾಗದಲ್ಲಿ ಏನಿದೆ, ಎ ಅಂತಂದರೆ ಏನಿದೆ 6 ಇದೆ. ಸೊ ಹಂಗಾಗಿ 6ನ್ನು ಬರ್ಕೊಳ್ಳೋಣ. ಓಕೆ, ಈಗ ಇಲ್ಲಿ ನೋಡಿ 3/2, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ 1/3 ಆಗುತ್ತೆ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ 7/6 ಆಗುತ್ತೆ. ಈಗ ಚೆಕ್ ಮಾಡೋಣ, 2 ಮತ್ತು 3ರ ಲಾಸಹ ನಮಗೆ ಗೊತ್ತಿದೆ ಏನು 6, ಹೌದಾ? 6 ಆದಮೇಲೆ ಇವನ್ನ ಹೊರೆ ಗುಣಾಕಾರ ಮಾಡಿಬಿಟ್ರೆ ಸಾಕು. ನೋಡಿ ಈ ರೀತಿ 3 ಮೂರಲೆ 9 ಮೈನಸ್ 2 ಒಂದಲೇ 2. ಸೊ ಇಲ್ಲಿ 7/6 ಆಲ್ರೆಡಿ ಇದೆ. 9ರಲ್ಲಿ 2 ಹೋದರೆ 7, ಇಲ್ಲಿ ಕೆಳಗೆ 6 ಇದೆ. ಸೊ ಇಲ್ಲಿ 7/6 ಸೇಮ್ ಬಂತು. ಸೊ ಹಂಗಾಗಿ ಶೂನ್ಯತೆಗಳ ಮೊತ್ತ ಏನಿದೆ ಅದು ಸರಿ ಇದೆ ಅಂತ ಅರ್ಥ. ಈಗ ಶೂನ್ಯತೆಗಳ ಗುಣಲಬ್ಧ ತಗೊಳ್ಳೋಣ. ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಅಂದ್ರೇನು? Alpha beta. ಇದು ಸಿ ಬೈ ಎ. ಆಲ್ಫಾ ಅಂತಂದ್ರೆ ಏನು? 3/2 ಇಂಟು ಬೀಟಾ ಅಂತಂದ್ರೇನು? -1/3 ಅಲ್ವಾ. ಸಿ ಅಂತಂದ್ರೇನು? ಸಿ ಅಂದರೆ ಇಲ್ಲಿ ಏನಿದೆ ನೋಡಿ, -3 ಇದೆ. ಸೊ ಹಂಗಾಗಿ -3. ಎ ಅಂತಂದರೆ ಎ ಜಾಗದಲ್ಲಿ 6 ಇದೆ, 6 ಕಡೆನ. ಈಗ ನೋಡಿ ಇಲ್ಲಿ 3ಕ್ಕೆ 3 ಕ್ಯಾನ್ಸಲ್, ಹೌದಾ? ಹಂಗಾಗಿ ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ 1 1 1, ಕೆಳಗೆ 2 ಇದೆ 2. ಸೊ ಇಲ್ಲಿ ನೋಡಿ, ಇಲ್ಲಿ ಸಹ ಮೈನಸ್ ಇರೋದ್ರಿಂದ ಇದು 3 1 3 2, ಅಲ್ಲಿಗೆ -1/2 ಬಂತು. ಅಲ್ಲಿಗೆ ಶೂನ್ಯತೆಗಳ ಗುಣಲಬ್ಧನೂ ಸಹ ತಾಳೆ ಮಾಡ್ದಂಗೆ ಆಯ್ತು ನಾವು. ಈಗ ನಾಲ್ಕನೇ ಲೆಕ್ಕ, 4u² plus 8u ಅಂತ ಇದೆ. ಇದು ಸಮೀಕರಣದ ಆದರ್ಶ ರೂಪದಲ್ಲಿ ಇಲ್ಲ. ಹಂಗಾಗಿ ನಾವು ಆದರ್ಶ ರೂಪದಲ್ಲಿ ಬರ್ಕೋಬೇಕಂದ್ರೆ 4u² plus 8u plus 0 ಅಂತ ಬರ್ಕೊಳ್ಳೋಣ. ಆಗ ಇದೇನಿದೆ, ax² plus bx plus c ರೂಪದಲ್ಲಿ ಬಂತು, ಹೌದಾ? ರೂಪದಲ್ಲಿ ಇರುತ್ತೆ, ರೂಪದಲ್ಲಿ ಇದೆ ಅಂತ. ಇಲ್ಲಿ ಎ ಜಾಗದಾಗ ಏನಿದೆ? ಎ ಜಾಗದಲ್ಲಿ 4 ಇದೆ, ಬಿ ಜಾಗದಲ್ಲಿ ಏನಿದೆ 8 ಇದೆ, ಸಿ ಜಾಗದಲ್ಲಿ 0. ಈಗ ಬರ್ಕೊಂಡ್ವಲ್ಲ ನಾವು 0. ಹಂಗಾಗಿ ಈಗ ನಾವೇನು ಮಾಡಬೇಕು, ಇಲ್ಲಿ ಎ ಇಂಟು ಸಿ ತಗೋಬೇಕು, ಹೌದಾ? ಎ ಇಂಟು ಸಿ, ಎ ಅಂತಂದರೆ ಏನಿದೆ 4, ಎ ಅಂತಂದ್ರೇನು 4 ಇಂಟು ಸಿ ಇಲ್ಲಿ ಮಾಡೋಕ್ಕೆ ಬರೋದೇ ಇಲ್ಲ ನೋಡಿ, ಹೌದಾ? ಸೊ ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಇದು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಈಸಿ ಇದೆ ಅಂತ ಅರ್ಥ. ಸೊ ಹಂಗಾಗಿ ನೋಡಿ 4u² ಪ್ಲಸ್ 8 ಎಷ್ಟು ತೊಗೊಂಡ್ರೆ ಸಾಕು, ಇವೆರಡರಲ್ಲೇ ಮಾಡಿಬಿಟ್ರೆ ಸಾಕು ನಾವು. ಈ 4 ಮತ್ತು 8ರ ಮಸಾಹ ಏನು? 4. You square ಮತ್ತು ಯು ಅದರಲ್ಲಿ ಮಸಾಹ ಏನು? ಯು. ಹಂಗಾಗಿ ಈ 4 ಯು ತೊಗೊಂಡ್ರೆ ಇಲ್ಲೇನು ಉಳೀತು? ಯು ಉಳೀತು. ಇಲ್ಲಿ 4 ಎರಡಲೆ ಏನು? 4 ಎರಡಲೆ 8, ಯು ಅಲ್ಲೇ ಹೊರಗಡೆ ಬಂದಿದೆ. ಸೊ ಹಂಗಾಗಿ ಇಷ್ಟು ಮಾತ್ರ ಉಳಿಯುತ್ತೆ. ಸೊ ಹಂಗಾಗಿ ಇಲ್ಲಿ ನೋಡಿ, ದೇರ್ಫಾರ್ 4 you into you plus 2 is equal to 0 ಅಂತ ತಗೊಂಡ್ರೆ ಇಲ್ಲಿ 4 you is equal to 0 ಮತ್ತು you plus 2 is equal to 0. ಆಗೇನಾಗುತ್ತೆ, ಇಲ್ಲಿ ಹೊರಗುಣಕಾರ ಮಾಡಿದ್ರೆ you is equal to 0 ಬಂದ್ಬಿಡುತ್ತೆ ಇದು. ಯಾಕಂದರೆ 0 ಡಿವೈಡೆಡ್ ಬೈ 4 0ನೇ ಆಗುತ್ತೆ. ಹಂಗೆ ಇಲ್ಲಿ you is equal to ಎರಡನ್ನು is equal ಟುನಿಂದ ಆ ಕಡೆ ಕಳಿಸಿದ್ರೆ -2 ಆಗುತ್ತೆ. ಸೊ ಹಾಗಾಗಿ ಆಲ್ಫಾ is equal to 0, beta is equal to -2 ಆಗತ್ತೆ ಅಂತ ತಗೋಬೋದು ನಾವು. ಈಗ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಏನು? ಆಲ್ಫಾ ಪ್ಲಸ್ ಬೀಟಾ, ಇಲ್ಲೇನು ಮೈನಸ್ ಬಿ ಬೈ ಎ. ಆಲ್ಫಾ ಅಂತಂದ್ರೇನು 0, ಬೀಟಾ ಅಂತಂದ್ರೇನು -2. ಇಲ್ಲಿ ಬಿ ಮೈನಸ್ ಬಿ ಅಂತಂದರೆ ಬಿ ಜಾಗದಲ್ಲಿ ಏನಿದೆ ನೋಡಿ, ಬಿ ಜಾಗದಲ್ಲಿ 8 ಇದೆ. ಸೊ ಹಂಗಾಗಿ 8 ಹಾಕ್ಕೊಳ್ಳೋಣ. ಇನ್ನು ಕೆಳಗೆ ಎ ಜಾಗದಲ್ಲಿ ಏನಿದೆ? 4 ಇದೆ, 4. ಇಲ್ಲಿ 0ಗೆ -2 ಕೊಡಿದ್ರೆ -2 ಬರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ 4 ಒಂದಲೇ 4 ಎರಡಲೆ, ಅಲ್ಲಿಗೆ -2 ಬರುತ್ತೆ. ಸೊ ಹಂಗಾಗಿ ಇದು ಸರಿ ಇದೆ, ಏನು ಶೂನ್ಯತೆಗಳ ಮೊತ್ತ ಸರಿ ಇದೆ ಅಂತ. ಈಗ ಶೂನ್ಯತೆಗಳ ಗುಣಲಬ್ಧ ತಗೊಳ್ಳೋಣ. ಶೂನ್ಯತೆಗಳ ಗುಣಲಬ್ಧ ಏನು? ಆಲ್ಫಾ ಬೀಟಾ ಅಂತ. ಇದು ಸಿ ಬೈ ಎ, ಇದು ಸೂತ್ರ. ಆಲ್ಫಾ ಅಂತಂದರೆ ಏನು? 0, ಬೀಟಾ ಅಂತಂದ್ರೇನು? -2, ಸಿ ಅಂತಂದ್ರೇನು? ಇಲ್ಲಿ 0, ಎ ಅಂತಂದ್ರೇನು? 4. ಇಲ್ಲಿ 0ಗೆ 2 ಗುಣಿಸಿದ್ರೆ 0ನೇ ಬರುತ್ತೆ. ಇನ್ನು 0ಗೆ 4 ಭಾಗಿಸಿದ್ರೆ 0ನೇ ಬರುತ್ತೆ. ಸೊ ನೋಡಿ, ಹಂಗಾಗಿ ಶೂನ್ಯತೆಗಳ ಗುಣಲಬ್ಧನೂ ಸಹ ಸಮ ಬರುತ್ತೆ, ಬಂತು ಅಂತ. ಇನ್ನು ಐದನೇ ಲೆಕ್ಕ ಟಿ ಸ್ಕ್ವೇರ್ ಮೈನಸ್ 15 ಅಂತ ಇದೆ. ಇದು ಸಹ ಸಮೀಕರಣದ ಆದರ್ಶ ರೂಪದಲ್ಲಿಲ್ಲ. ಹಂಗಾಗಿ ಇದನ್ನು ನಾವು ಹೆಂಗೆ ಬರ್ಕೋಬೋದು? ಇಲ್ಲಿ ಟಿ ಸ್ಕ್ವೇರ್ ಕೊಟ್ಟಿದ್ದಾರೆ, ಆದರೆ ಟೀದು ಕೊಟ್ಟಿಲ್ಲ ನೋಡಿ. ಸೊ ಹಂಗಾಗಿ ನಾವೇನು ಮಾಡೋಣ, ಟಿ ಇಂಟು 0 ಮೈನಸ್ 15 ಅಂತ ಬರ್ಕೋಬೋದು. ಆಗ ಇದು ಸಮೀಕರಣದ ಆದರ್ಶ ರೂಪಕ್ಕೆ ಬರುತ್ತೆ. ಆಗ ಇದು a x square plus b x plus c is equal to 0 ರೂಪದಲ್ಲಿರುತ್ತೆ. ರೂಪದಲ್ಲಿದ್ದು A ಜಾಗದಲ್ಲಿ ಏನಿದೆ? ಒಂದಿದೆ, ಏನೂ ಇಲ್ಲ ಅಂತಂದರೆ 1, ಹೌದಾ? ಬಿ ಜಾಗದಲ್ಲಿ ನಾವೇ ಸುಮ್ಮನೆ ಹಾಕ್ಕೊಂಡಿದ್ದೀವಿ 0. ಹಂಗಾಗಿ ಸಿ ಜಾಗದಲ್ಲಿ ಏನಿದೆ? ಮೈನಸ್ 15 ಇದೆ. ಹಾಗಾಗಿ ಟಿ ಸ್ಕ್ವೇರ್ ಮೈನಸ್ 15. ಇಲ್ಲಿ ನೋಡಿ, ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಇದನ್ನು ನಾವು ಸ್ಕ್ವೇರ್ ಮಾಡ್ಕೊಳಕ್ಕೆ ಸಾಧ್ಯನಾ? ನೋಡಿ, ಟಿ ಸ್ಕ್ವೇರ್ ಇದನ್ನು ಮೈನಸ್ ರೂಟ್ 15 ಹೋಲ್ ಸ್ಕ್ವೇರ್ ಅಂತ ಮಾಡ್ಕೋಬೋದು ನೋಡಿ. ಆಗ ರೂಟು ಸ್ಕ್ವೇರ್ ಹೋಗಿ ಮೈನಸ್ 15 ಉಳ್ಕೊಳ್ಳುತ್ತೆ. ಸೊ ಹಂಗಾಗಿ ಸೇಮ್ ಬರುತ್ತೆ ಅಂತ ಅರ್ಥ. ಇದು ಯಾವ ಸೂತ್ರದ ಪ್ರಕಾರ ಇದೆಯಪ್ಪ ಅಂತಂದರೆ ನೋಡಿ, a square minus b square ರೂಪದಲ್ಲಿದೆ, ಹೌದಾ? ಇದು ನಿಮಗೆ ಸೂತ್ರ ಗೊತ್ತಿದೆ, a plus b into a minus b. ಇದನ್ನೆಲ್ಲ 8ನೇ ಕ್ಲಾಸಲ್ಲಿ ಕಲ್ತಿದ್ದೀರಿ ನೀವು. ಸೊ ಅದ್ರ ಪ್ರಕಾರ ವಿಸ್ತರಣೆ ಮಾಡಿದ್ರೆ ಇದು ಏನಾಗುತ್ತೆ? ಟಿ ಮೈನಸ್ ಒಂದು ಕಡೆ ಪ್ಲಸ್ 15 ಅಂದರೆ ಎ ಪ್ಲಸ್ ಬಿ ಅಂತ, ಇನ್ನು ಟಿ ಮೈನಸ್ ರೂಟ್ 15 ಇದು ಬರುತ್ತೆ. ಹೌದಾ? ಈಗ ದೇರ್ಫಾರ್ ಟಿ ಪ್ಲಸ್ ರೂಟ್ 15 into T minus root 15 is equal to 0 ಆದರೆ ಇಲ್ಲಿ ಟಿ ಪ್ಲಸ್ ರೂಟ್ 15 is equal to 0 comma T minus root 15 is equal to 0 ಆಗುತ್ತೆ. ಆಗ T is equal to ಆ ಕಡೆ ಕಳಿಸಿದ್ರೆ ಇದು ಮೈನಸ್ 15 ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಪ್ಲಸ್ ಇದೆ, ಮತ್ತು ಟಿ is equal to ಈ ಮೈನಸ್ ಆ ಕಡೆ ಕಳಿಸಿದ್ರೆ ಇದು ಪ್ಲಸ್ ಆಗುತ್ತೆ. ಹಂಗಾಗಿ ಟಿ ರೂಟ್ 15 ಆಗುತ್ತೆ. ಹಂಗಾಗಿ ಆಲ್ಫಾ ಬೆಲೆ ಇಲ್ಲಿ ಮೈನಸ್ ರೂಟ್ 15, ಇಲ್ಲಿ ಬೀಟಾ ಬೆಲೆ ಪ್ಲಸ್ ರೂಟ್ 15 ಆಗತ್ತೆ. ಈಗ ಇದನ್ನು ನಾವೇನು ಮಾಡೋಣ, ಶೂನ್ಯತೆಗಳ ಮೊತ್ತ ತಗೊಳ್ಳೋಣ. ಶೂನ್ಯತೆಗಳ ಮೊತ್ತ ಆಲ್ಫಾ ಪ್ಲಸ್ ಬೀಟಾ, ಇದು ಏನು ಮೈನಸ್ ಬಿ ಬೈ ಎ. ನೋಡಿ, minus b by a. Alpha ಅಂತಂದ್ರೇನು ಮೈನಸ್ ರೂಟ್ 15 ಪ್ಲಸ್ ಬೀಟಾ ಅಂತಂದರೆ ಪ್ಲಸ್ ರೂಟ್ 15. ಇನ್ನು ಮೈನಸ್ ಬಿ ಅಂತಂದರೆ, ಮೈನಸ್ ಬಿ ಅಂದರೆ ಇಲ್ಲಿ ಇಲ್ಲೇ ಇಲ್ಲ, 0 ತೊಗೊಂಡಿದ್ದೀವಿ ನೋಡಿ ಇಲ್ಲಿ, ಹೌದಾ? ಬೈ ಎ ಅಂತಂದರೆ 1. ಸೊ ಹಂಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಮೈನಸ್ ರೂಟ್ 15 ಪ್ಲಸ್ ರೂಟ್ 15 0 ಬರುತ್ತೆ. 0ಗೆ 1ನ್ನು ಭಾಗಿಸಿದ್ರೆ 0 ಬರುತ್ತೆ. ಹಂಗಾಗಿ ಇದು ಸಮ ಬಂತು. ಇನ್ನು ಶೂನ್ಯತೆಗಳ ಗುಣಲಬ್ಧ ತಗೊಳ್ಳೋಣ. ಶೂನ್ಯತೆಗಳ ಗುಣಲಬ್ಧ alpha into beta C by A ಆಗುತ್ತೆ, C by A. So alpha ಅಂತಂದ್ರೇನು ಮೈನಸ್ ರೂಟ್ 15, ಬೀಟಾ ಅಂತಂದ್ರೇನು ಪ್ಲಸ್ ರೂಟ್ 15, ಸಿ ಅಂತಂದ್ರೇನು, ಸಿ ಅಂತಂದರೆ ಮೈನಸ್ 15 ಆಗತ್ತೆ. ಎ ಅಂತಂದರೆ ಎ ಜಾಗದಲ್ಲಿ ಏನಿದೆ 1 ಇದೆ, ಇಲ್ಲಿ ಸಿ ಜಾಗದಲ್ಲಿ 15 ಇದೆ, ಮೈನಸ್ 15, ಹಂಗಾಗಿ ಮೈನಸ್ 15 ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಇಲ್ಲಿ ರೂಟು ರೂಟು ಕ್ಯಾನ್ಸಲ್ ಆಗಿ 15ನ್ನು ಗುಣಿಸ್ಕೊಂಡ್ರೆ ಏನಾಗುತ್ತೆ, ಬರೀ ಮೈನಸ್ ರೂಟ್ 15 ಮೈನಸ್ ರೂಟ್ 15 ಮೈನಸ್ 15 ಆಗುತ್ತೆ. That is equal to ಇಲ್ಲಿ ಮೈನಸ್ 15. ಸೊ ಹಂಗಾಗಿ ಮೈನಸ್ 15 is equal to minus 15 ಅಂದರೆ ಶೂನ್ಯತೆಗಳ ಗುಣಲಬ್ಧನೂ ಸಹ ಸೇಮ್ ಬರುತ್ತೆ ಅಂತ, ಸರಿ ಇದೆ ಅಂತ. ಈಗ ಕೊನೆ ಲೆಕ್ಕ, 3x² minus x minus 4 ಅಂತ ಬರುತ್ತೆ. ಇದು ಸಹ ಡೈರೆಕ್ಟಾಗಿ ಯಾವ ಸಮೀಕರಣ ರೂಪದಲ್ಲಿದೆ. A x square plus b x plus c ರೂಪದಲ್ಲಿದೆ. ಎ ಜಾಗದಲ್ಲಿ ಏನಿದೆ 3 ಇದೆ, ಬಿ ಜಾಗದಲ್ಲಿದೆ ಮೈನಸ್ 1 ಇದೆ, ಸಿ ಜಾಗದಲ್ಲಿ ಏನಿದೆ ಮೈನಸ್ 4 ಇದೆ. ಇಲ್ಲಿ ಏನು ತಗೋಬೇಕು, ಎ ಇಂಟು ಸಿ ತಗೋಬೇಕು. ಎ ಅಂತಂದರೆ 3, ಸಿ ಅಂತಂದ್ರೆ ಏನು ಮೈನಸ್ 4, ಅಲ್ಲಿಗೆ 4 3 12, ಮೈನಸ್ 12 ಬಂತು.
ಈಗ ಮೈನಸ್ 12ರ ಅಪವರ್ತನ ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಆದಂಥ 1 ಬರಬೇಕು. ಸೊ ಹಂಗಾಗಿ ಇಲ್ಲಿ ನೋಡಿ 4 ಮೂರ್ಲೆ ಅನ್ನೋದನ್ನು ತಗೋಬೋದು, 4 ಮೂರ್ಲೆ. ಹಂಗಾಗಿ ಇಲ್ಲಿ ಮೈನಸ್ ಇರೋದ್ರಿಂದ ಒಂದು ಕಡೆ ಮೈನಸ್ ಹಾಕಬೇಕಾಗುತ್ತೆ. ಆದರೆ ಇಲ್ಲಿ ಮೈನಸ್ ಬರಬೇಕು ಅಂತಂದರೆ ದೊಡ್ಡ ಸಂಖ್ಯೆಗೆ ಹಾಕಬೇಕು. ಹಂಗಾಗಿ ಮೈನಸ್ 4 ಇಲ್ಲಿ ಪ್ಲಸ್ 3 ಮಾಡ್ಕೊಳ್ಳೋಣ. ಅಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ 4 ಮೂರ್ಲೆ 12, ಅಲ್ಲಿಗೆ ಕರೆಕ್ಟ್ ಬರುತ್ತೆ. 4ರಲ್ಲಿ 3 ಹೋದರೆ 1, ದೊಡ್ಡ ಸಂಖ್ಯೆ 4 ಇರೋದ್ರಿಂದ 4ರ ಪಕ್ಕ ಮೈನಸ್ ಇದೆ, ಮೈನಸ್ 1 ಆಗುತ್ತೆ ಇಲ್ಲಿ. ಸೊ ಈಗ 3x² minus 4x plus 3x minus 4. ಈಗ ಇವೆರಡರಲ್ಲಿ ಏನು ಕಾಮನ್ ಇದೆ? ಎಕ್ಸ್ ಅಷ್ಟೇ ಕಾಮನ್ ಇದೆ. ಎಕ್ಸನ್ನು ಹೊರಗೆ ತಗೊಂಡ್ರೆ 3x minus 4 ಉಳೀತು. ಇಲ್ಲಿ ಪ್ಲಸ್ ಇದೆ ಅಂದರೆ ಏನೂ ಇಲ್ಲ ಕಾಮನ್ ಅಂದರೆ 1, ಆವಾಗ 3x minus 4 same ಇದೆ. ಇಲ್ಲೇನು ಬರುತ್ತೋ ಇಲ್ಲ ಅದು ಬರಲೇಬೇಕು. ಹಾಗಾಗಿ ಇವೆರಡರಲ್ಲಿ ಕಾಮನ್ ಏನಿದೆ? 3x minus 4 ಇದೆ. ಹಾಗಾಗಿ ಇಲ್ಲೇನು ಉಳೀತು? ಎಕ್ಸ್ ಉಳೀತು, ಇಲ್ಲಿ ಪ್ಲಸ್ 1. ಈಗ ದೇರ್ಫೋರ್ ನೋಡಿ 3x minus 4 into x plus 1 is equal to 0 ಆದರೆ 3x minus 4 is equal to 0 comma x plus 1 is equal to 0, ಹೌದಾ? ಮತ್ತು ಅಥವಾ ಅಂತೇಳಿ ಇಲ್ಲಿ 3x is equal to 4ನ್ನು ಆ ಕಡೆ ಕಳಿಸಿದ್ರೆ ಮೈನಸ್ 4 ಇರೋದು ಪ್ಲಸ್ 4 ಆಗುತ್ತೆ. ಮತ್ತು ಇಲ್ಲಿ ಎಕ್ಸ್ is equal to 1ನ್ನು ಆ ಕಡೆ ಕಳಿಸಿದ್ರೆ ಪ್ಲಸ್ 1 ಇರೋದು ಮೈನಸ್ 1 ಆಗುತ್ತೆ. ಇಲ್ಲಿ ಹೊರೆ ಗುಣಾಕಾರ ಮಾಡಿದ್ರೆ ಎಕ್ಸ್ is equal to 4/3 ಬಂತು, ಮತ್ತು ಇಲ್ಲಿ ಎಕ್ಸ್ is equal to minus 1 ಬಂತು. ಸೊ ಹಾಗಾಗಿ ಇಲ್ಲಿ ಆಲ್ಫಾ ಬೆಲೆ ಏನು? 4/3, ಬೀಟಾ ಬೆಲೆ ಮೈನಸ್ 1. ಇನ್ನು ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ alpha plus beta is equal to minus b by a. Alpha ಅಂತಂದ್ರೇನು? 4/3 ಪ್ಲಸ್ ಇದು ಮೈನಸ್ ಒಂದಿದೆ, ಮೈನಸ್ 1, ಮೈನಸ್ ಬಿ ಅಂತಂದರೆ ಬಿ ಜಾಗದಲ್ಲಿ ಏನಿದೆ ನೋಡಿ ಮೈನಸ್ ಒಂದಿದೆ, ಹಂಗಾಗಿ ಮೈನಸ್ 1, ಎ ಅಂತಂದರೆ ಎ ಜಾಗದಲ್ಲಿ ಏನಿದೆ 3 ಇದೆ. ಸೊ ಈಗೇನಾಯಿತು? 4/3 minus plus into minus minus 1, ಇಲ್ಲಿ ಏನೂ ಇಲ್ಲ ಅಂತಂದರೆ ಒಂದಿದೆ, ಹಂಗಾಗಿ ಈಗ ಲಾಸ ಏನಾಗುತ್ತೆ? 3 ಆಗತ್ತೆ ಅಲ್ವಾ? 3 ಆಗತ್ತೆ. ನೋಡಿ ಈಗ ಇಲ್ಲಿ ಈ ರೀತಿ ಹೊರಗುಣಾಕಾರ ಮಾಡಿಬಿಟ್ರೆ ಸಾಕು. ಅಲ್ಲಿಗೆ 4 1 4 ಮೈನಸ್ 3 1 3. ಸೊ ಇಲ್ಲೇನಾಗುತ್ತೆ ನೋಡಿರಿ, ಮೈನಸ್ ಇಂಟು ಮೈನಸ್ ಪ್ಲಸ್ 1/3 ಬರುತ್ತೆ. ಈಗ ಇಲ್ಲಿ 4ರಲ್ಲಿ 3 ಹೋದರೆ 1, ಕೆಳಗೆ 3 ಇದೆ. ಸೊ 1/3 1/3. ಅಲ್ಲಿಗೆ ಶೂನ್ಯತೆಗಳ ಮೊತ್ತ ಸರಿ ಬರುತ್ತೆ. ಈಗ ಶೂನ್ಯತೆಗಳ ಗುಣಲಬ್ಧ ತೆಗೆದುಕೊಳ್ಳೋಣ. ಶೂನ್ಯತೆಗಳ ಗುಣಲಬ್ಧ ಆಲ್ಫಾ ಇಂಟು ಬೀಟಾ, ಇದ್ರದ ಸೂತ್ರ ಏನು? C by A. Alpha ಅಂತಂದ್ರೇನು? ಆಲ್ಫಾ ಅಂತಂದರೆ 4/3 ಇಲ್ಲಿದೆಯಲ್ಲ ಅದು, ಇಂಟು ಬೀಟಾ ಅಂತಂದರೆ ಮೈನಸ್ 1, ಸಿ ಅಂತಂದರೆ ಏನು ಬಂತು? ಮೈನಸ್ 4 ಬಂತು. ಸೊ ಹಂಗಾಗಿ ಮೈನಸ್ 4, ಎ ಅಂತಂದರೆ 3 ಇದೆ, 3.
ಸೊ ಈಗ ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಅಂದರೆ ನಾಲ್ಕು ಬೈ ಕೆಳಗೆ ಮೂರಿದೆ ಮೂರು, ಇಲ್ಲೂ ಅಷ್ಟೇ ಮೈನಸ್ ನಾಲ್ಕು ಬೈ ಮೂರಿದೆ. ನೋಡಿ, ಅಲ್ಲಿಗೆ ಶೂನ್ಯತೆಗಳ ಗುಣಲಬ್ಧ ಇದು ಸಹ ತಾಳೆ ಮಾಡಿದ್ವಿ, ಸರಿ ಬಂತು.